ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರೇ ಸಿದ್ದರಾಮಯ್ಯ ಅಂತ ಹೇಳಿ ವಿ ಸೋಮಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಡಿಕೆಶಿ ನಾಟಕ ಮಾಡ್ತಾ ಇದ್ದಾರೆ, ಹಾಗಾಗಿ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರೇ ಸಿದ್ದರಾಮಯ್ಯನವರು ಅಂತ ಹೇಳಿ ವಿ ಸೋಮಣ್ಣ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕುರ್ಚಿ ಫೈಟ್ಗೆ ವಿ ಸೋಮಣ್ಣ ಲೇವಡಿ ಮಾಡಿದ್ದಾರೆ. ಲಜ್ಜೆಗೆಟ್ಟ ಭ್ರಷ್ಟಾಚಾರ, ಮರ್ಯಾದೆ ಬಿಟ್ಟ ಸರ್ಕಾರ ಇದು. ಇಷ್ಟು ಬಲಹೀನ ಭ್ರಷ್ಟಾಚಾರದ ಸರ್ಕಾರವನ್ನ ನಾವು ನೋಡಿಲ್ಲ. ಸರ್ಕಾರವನ್ನ ವಿಸರ್ಜನೆ ಮಾಡಿ ಜನಾದೇಶಕ್ಕೆ ಹೋಗ್ಲಿ ಅಂತ ಹೇಳಿ ವಿ ಸೋಮಣ್ಣ ಕಿಡಿಕಾರಿದ್ದಾರೆ.
ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ, ಡ್ರಾಮಾ ಆಗ್ತಾ ಇದ್ದಾರೆ, ಮ್ಯಾಂಡೇಟನ್ನು ಧಿಕ್ಕರಿಸಿದ್ದಾರೆ, ಜನಾದೇಶಕ್ಕೆ ಬೆಲೆ ಕೊಡಲಿಲ್ಲ, ಟೀಮ್ ಯಾವುದೂ ಇಲ್ಲ, ಅವ್ರಿಗೆ ನೈತಿಕತೆಯೇ ಇಲ್ಲ. ಇದೊಂದು ಭ್ರಷ್ಟ, ಲಜ್ಜೆಗೆಟ್ಟ, ಮರ್ಯಾದೆ ಇಲ್ಲದ ಯಾವುದಾದ್ರು ಒಂದು ಸರ್ಕಾರ ಇಡೀ ಭಾರತ ದೇಶದಲ್ಲಿದ್ದರೆ ಅದು ಕರ್ನಾಟಕದ ಸಿದ್ದರಾಮಯ್ಯನವ್ರ ಸರ್ಕಾರ. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಸಿದ್ದರಾಮಯ್ಯ. ಇವರು ಏನೆಲ್ಲ ಸುಳ್ಳು ಹೇಳಿ ನಮ್ಮ ಪಾರ್ಟಿ ಹಂಗಾಯಿತು ಹಿಂಗಾಯಿತು ಅಂತ ಹೇಳಿ ನಮ್ಮಲ್ಲಿ 40% ಗೂಬೆ ಕೂರಿಸಿ ಪ್ರಾಯಶಃ ಒಂದೇ ಒಂದು ಸಣ್ಣದು ಕೂಡ ಇವ್ರ ಕೈಲಿ ಎನ್ಕ್ವೈರಿಗಳ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದು ಮಾಡಿದ್ದೆ, ಕೋಟ್ಯಾಂತರ ರೂಪಾಯಿ ಅವ್ರಿಗೆಲ್ಲ ಖರ್ಚು ಮಾಡಿದ್ದು ಮಾಡಿದೆ. ಇವತ್ತವರೆಗೂ ಒಂದೇ ಒಂದು ವರದಿಯನ್ನು ಕೂಡ ಮನ್ನಣೆ ಮಾಡೋಕ್ಕಾಗಲಿಲ್ಲ. ಇವತ್ತು ಎಷ್ಟು ಪರ್ಸೆಂಟ್ ಆಗಿದೆ? 60, 70. ಸಾರ್ವಜನಿಕರ ಹಣವನ್ನು ತಿಂದು ತೇಗ್ತಾ ಇರ್ತಕ್ಕಂಥ, ಜನರ ಭಾವನೆಗಳಿಗೆ ಸ್ವಲ್ಪ ಕೂಡ ಬೆಲೆ ಕೊಡದೇ ಇರ್ತಕ್ಕಂಥ ಯಾವುದಾದ್ರೂ ಒಂದು ಲಜ್ಜೆಗೆಟ್ಟ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ. ಈ ಸರ್ಕಾರದ ಬಗ್ಗೆ ಮಾತಾಡೋದ್ರಿಗೆ ಅರ್ಥ ಇಲ್ಲ. ಇವ್ರು ಏನೇನು ಉಳಿದಿಲ್ಲ. ಜನಾದೇಶ ಯಾವಾಗ ಇವ್ರು ಬೆಲೆ ಕೊಟ್ಟಿಲ್ವೋ ಜನ ಇವ್ರಿಗೆ ತೀರ್ಮಾನಕ್ಕೆ ಬರ್ತಾರೆ. ನನಗೆ.